ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಪುಸ್ತಕ ಎಲ್ಲೋಯ್ತು ಗೊತ್ತಾಗ್ತಿಲ್ಲ. ಬಾಲೋಹಂ ತಾವದಿಚ್ಛಾತೋ ಯತಿಷ್ಯೇ ಶ್ರೇಯಸೇ ಯುವಾ ಯುವಾಹಂ ವಾರ್ಧಕೆ ಪ್ರಾಪ್ತೆ ಕರಿಷ್ಯಾಮ್ಯಾತ್ಮನೋ ಹಿತಂ. ಪ್ರಹ್ಲಾದ ದೈತ್ಯ ಕುಮಾರಕರಿಗೆ ಉಪದೇಶ ಮಾಡುವ ಸಾಲುಗಳನ್ನು ನಾವು ನೋಡ್ತಾ ಇದ್ವಿ. ಚಿಕ್ಕವನಿದ್ದಾಗ ಬಾಲೋಹಂ ಅಂತ, ಮುಂದೆ ದೊಡ್ಡವನಾದ್ಮೇಲೆ ನಾನು ಶ್ರೇಯಸ್ಸಿಗಾಗಿ ಯುವಕನಾದಾಗ ಪ್ರಯತ್ನಿಸ್ತೇನೆ ಅಂತ ಅನ್ಕೊಳ್ತಾನೆ. ಯುವಕನಾದಾಗ ನಾನು ಯುವಕನಿದ್ದೇನೆ, ಈಗ ಭೋಗಗಳಲ್ಲಿ ತೊಡಗದೆ ಮತ್ತೆ ಶರೀರದ ಸೌಖ್ಯಗಳನ್ನು ಅನುಭವಿಸುವುದಕ್ಕೆ ಅವಕಾಶವೇ ಇಲ್ಲದಾಗಿ ಹೋಗುತ್ತೆ. ಹಾಗಾಗಿ ವಾರ್ಧಕ್ಯ ಬಂದಾಗ, ಮುದಿತನ ಬಂದಾಗ ಕರಿಷ್ಯಾಮಿ ಆತ್ಮನೋ ಹಿತಂ, ನನ್ನ ಆತ್ಮಕ್ಕೆ ಹಿತವಾದ ಸಂಗತಿಯನ್ನು ನಾನು ವೃದ್ಧಾಪ್ಯದಲ್ಲಿ ಮಾಡುತ್ತೇನೆ. ವೃದ್ಧೋಹಂ ಮಮ ಕಾರ್ಯಾಣಿ ಸಮಸ್ತಾನಿ ನ ಗೋಚರೆ ಕಿಂಕರಿಷ್ಯಾಮಿ ಮಂದಾತ್ಮ ಸಮರ್ಥೇ ನನಗೆತ್ಕೃತಂ. ವೃದ್ಧನಾದ ಹೊತ್ತಿಗೆ ಈ ಕಾರ್ಯಗಳನ್ನ ಮಾಡಬೇಕು ಅಂತ ನಾನು ಪ್ರಯತ್ನ ಪಟ್ಟರೂ ಕೂಡ ನ ಗೋಚರೆ, ಏನ್ ಮಾಡ್ಬೇಕು ಅಂತ ತೋಚ್ತಾ ಇಲ್ಲ. ಏನ್ ಮಾಡಲಿ, ಮಂದಾತ್ಮ ಸಮರ್ಥನ ಆಗಿದ್ದಾಗ ಮಾಡ್ಲಿಕ್ಕಾಗ್ಲಿಲ್ಲ, ಈಗ ಮಾಡಬೇಕು ಅಂತ ಮನಸ್ಸು ಬಂದಾಗ ನಾನು ಸಮರ್ಥನಾಗಿಲ್ಲ. ಆದ್ರಿಂದಾಗಿ ನಾನು ಈಗಲೂ ಕೈ ಕಟ್ಟಿ ಕೂತಿದ್ದೇನೆ, ಕೈ ಸೋತು ಹೋಗಿದ್ದೇನೆ. ಚಿಕ್ಕವನಿದ್ದಾಗ ದೊಡ್ಡವನಾದ್ಮೇಲೆ ದೊಡ್ಡವನಾದ್ಮೇಲೆ ಮತ್ತು ದೊಡ್ಡವನಾದ್ಮೇಲೆ ದೊಡ್ಡವನಾದ್ಮೇಲೆ ಈಗ ಮುದಿಯಾಯಿತು, ದೊಡ್ಡದಾಗಿ ಉಪಯೋಗ ಇಲ್ಲ, ಹಿಂದೆನೆ ಮಾಡಬೇಕಿತ್ತು ಅನ್ನುವ ಪಾಪ ಪ್ರಜ್ಞೆಯಲ್ಲಿ ಆಗ ಮಾಡಿದ್ರೆ ಚೆನ್ನಾಗಿತ್ತು, ಯಾರಾದ್ರೂ ನನಗೆ ಸರಿ ಬುದ್ಧಿವಾದ ಹೇಳಿದ್ರೆ ಚೆನ್ನಾಗಿತ್ತು, ಈಗ ನಾನು ಮಾಡಿದ ಅವ್ಯವಸ್ಥೆಗಳಿಗೆ ನಾನು ಯಾವತ್ತೂ ಕೂಡ ಯಾರನ್ನೂ ಕೂಡ ಬೈಕೊಳ್ಳುವ ಹಾಗಿಲ್ಲ, ನಂದೇ ತಪ್ಪಿನಿಂದ ಈ ಪರಿಸ್ಥಿತಿ ಬಂದಿದೆ ಅಂತ ತನ್ನನ್ನೇ ತಾನು ಬೈಕೋತಾ ಕೂತಿರ್ತಾನೆ. ಇದು ಎಲ್ಲರ ಜೀವನದಲ್ಲೂ ಆಗುವಂಥದ್ದು. ನಾನು ಯಾವಾಗ್ಲೂ ಇಂಥ ಪ್ರಸಂಗ ಬಂದಾಗ ನಂಗೊಂದು ಘಟನೆ ನೆನಪಾಗುವುದೇನು ಅಂದ್ರೆ, ಈ ಬೆಟ್ಟ ಹತ್ತುತ್ತಾ ಇರ್ಬೇಕಾದ್ರೆ ಬೆಟ್ಟದ ಮೇಲ್ಭಾಗದಲ್ಲಿ ಏನು ಇಲ್ಲ ಅಂತ ನೋಡಿ ಬಂದವ ಬೇಜಾರಿನಲ್ಲಿ ಹೇಳ್ತಾನೆ, ರೀ ಅಲ್ಲಿ ಏನು ಇಲ್ಲ ರೀ, ಹೋಗ್ಬೇಡಿ ಅಂತ.
ಕೆಳಗಿನವರಿಗೆ ಹೋಗುವವರಿಗೆ ಸಿಟ್ಟು ಬರುತ್ತೆ, ಇವನೇನು ನಮಗೆ ಹೋಗ್ಬೇಡ ಅಂತ ಹೇಳುದು, ನಾವು ಹೋಗ್ಬೇಕು ಅಂತ ತೀರ್ಮಾನ ಮಾಡಿ ಬಂದಾಗ ಇವನು ನಮ್ಗೆ ಬೇಡ ಅಂತ ಹೇಳ್ತಾನೆ ಅಂದ್ರೆ ಅವನಿಗೆ ಹೊಟ್ಟೆ ಕಿಚ್ಚು, ನಮ್ಗೆ ಸುಖ ಆಗತ್ತೆ ಅಂತ. ನಾವೇ ನೋಡಿ ಬರ್ತೇವೆ, ನಮ್ಗೇನ್ ಕಮ್ಮಿ ಆಗಿದೆ, ನಂಗೇನ್ ಕೈಕಾಲು ಗಟ್ಟಿ ಇಲ್ವಾ, ನಾವು ಬೇಕಾದ್ದನ್ನ ನಾವು ಮಾಡ್ಕೋತೀವಿ ಅಂತ ಹಠಕ್ಕೆ ಬಿದ್ದು ಮೇಲಕ್ಕೆ ಹೋಗ್ತಾರೆ. ಹೋದ ಮೇಲೆ ಮತ್ತೆ ಅಲ್ಲಿ ಒಂದಿಷ್ಟು ಅವ್ಯವಸ್ಥೆ ಆಗುತ್ತೆ, ಏನು ಕಾಣಲ್ಲ ಅವರಿಗೆ. ಕಾಣದೇ ಇದ್ದಾಗ ಯಥಾ ಪ್ರಕಾರ ಅವರಿಗೂ ಬೇಸರ ಆಗುತ್ತೆ, ಛೇ ಯಾಕೆ ಹೀಗಾಯ್ತು, ಇನ್ಯಾರಾದ್ರೂ ಮೇಲೆ ಹೋಗೋರಿದ್ರೆ ಅವ್ರಿಗೆ ಹೇಳ್ಬೇಕು ಅಂತ ಇನ್ನೊಂದು 50-60 ಜನ ಮೇಲಕ್ಕೆ ಸಾಕ್ತಾ ಇದ್ರು. ಸಾಗುವಾಗ ಅವರಿಗೆ ತನಗೆ ಯಾರು ಹೇಳಿದ್ರು ಅವರ ಹಾಗೆ ಇವರಿಗೂ ನಾವು ಹೇಳ್ಬಿಡೋಣ ಅಂತ, ನಾವಂತೂ ಬುದ್ಧಿ ಕೆಟ್ವಿ, ಹಾಳಾಯ್ತು ಜೀವನ, ನೀವಾದ್ರೂ ಉದ್ಧಾರ ಆಗಿ ಅಂತ ಕೆಲವೊಮ್ಮೆ ಕೆಲವರು ಉಪಕಾರ ಮಾಡ್ಲಿಕ್ಕೆ ಹೋಗ್ತಾರೆ. ಆದ್ರೆ ಆಗ ಅವರು ಬಯಸ್ಕೋತಾರೆ, ನಿಮ್ಗೆ ಆಗದ್ದನ್ ಮಾಡು, ಆಗದೆ ಇದ್ರೆ ಬಿಡು, ನಮ್ಗೇನು ಹೇಳಿಕ್ ಬರಬೇಡ ಅಂತ ಬೈತಾರೆ. ಆಗ ಮತ್ತೆ ಇದು ಹೀಗೆ ಮುಂದುವರಿತಾ ಇರುತ್ತೆ. ಪ್ರತಿಯೊಂದು ಕೆಲಸದಲ್ಲೂ ಕೂಡ, ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಲೋಕದಲ್ಲಿರುವ ವ್ಯವಸ್ಥೆಯನ್ನ ಇದೇ ರೀತಿ ನಾವು ಕಳ್ಕೊಂಡು ಹೋಗ್ತಾ ಇರ್ತೇವೆ. ಇದು ಮನುಷ್ಯನ ನಿರಂತರ ಚಕ್ರ, ಇದಕ್ಕೆ ಪರಿಹಾರ ಇಲ್ಲ. ಸೂಚನೆ ಮಾಡಿದ್ರೆ ವೃದ್ಧೋಹಂ ಮಮ ಕಾರ್ಯಾಣಿ ಏವಂ ದುರ್ದಶಯಾ ಕ್ಷಿಪ್ತಮಾನಸಃ ಪುರುಷ ಸದಾ ಶ್ರೇಯಸೋಭಿಮುಖಂ ಯಾತಿ ನ ಕದಾಚಿತ್ ಪಿಪಾಸಿತಃ. ದುರಾಶಯ, ಲೋಕದ ಆ ಕ್ಷಣದ ಸೌಖ್ಯವನ್ನು ಅನುಭವಿಸುವ ದುರಾಸೆಯಿಂದ ಎಲ್ಲೆಲ್ಲೋ ಕ್ಷಿಪ್ತ ಮನಸಃ, ಎಸೆಯಲ್ಪಟ್ಟ ಮನಸ್ಸುಳ್ಳವನಾದ ಪುರುಷನು ಸದಾ ತನಗೆ ಶ್ರೇಯಸ್ಸು ಬೇಕು ಅಂತ ಬಯಸುವುದಾದರೆ ಭಗವಂತನ ಕಡೆಗೆ ಮುಖ ಮಾಡಬೇಕು. ನಕದಾಚಿತ್ ಪಿಪಾಸಿತಃ, ಕುಡಿಯುವ ಬಯಕೆ ಹುಟ್ಟಿದಾಗಲೇ ನೀರಿನ ಕಡೆಗೆ ಹೋಗುವುದು ಹೊರತು ಅದಕ್ಕಿಂತ ಪೂರ್ವದಲ್ಲಿ ಏನೇ ನಾವು ಪ್ರಯತ್ನ ಪಟ್ಟರು ಕೆಲವೊಂದು ಸರ್ತಿ ನಮಗದು ಅದರ ಬೆಲೆ ಗೊತ್ತಾಗುವ ತನಕವೂ ಕೂಡ ನಾವು ಅದರ ಕಡೆಗೆ ಬೆನ್ನು ಹಾಕ್ತೇವೆ ಹೊರತು ಮೋರೆ ಹಾಕುವುದಿಲ್ಲ. ಬಾಲ್ಯದಲ್ಲಿ ಕ್ರೀಡೆಯಲ್ಲಿ ಆಸಕ್ತಿ, ಯೌವನದಲ್ಲಿ ವಿಷಯ ಸುಖಗಳ ಆಸಕ್ತಿ. ಅಜ್ಞರು ನಯಂತ್ಯ ಶಕ್ತ್ಯಾಚ ವಾರ್ಧಕಂ ಸಮುಪಸ್ಥಿತಂ. ವೃದ್ಧಾಪ್ಯದಲ್ಲಿ ಅಶಕ್ತ್ಯಾ ಅಜ್ಞಾಹ ನಯಂತಿ, ಇನ್ನಷ್ಟು ಸೌಖ್ಯವನ್ನ ಪಡೀಬೇಕು ಅಂತ ಆಗ್ಲೂ ಮನಸ್ಸು ಒದ್ದಾಡುತ್ತೆ. ಆದ್ರೆ ಅಶಕ್ತ್ಯಾ ನಯಂತಿ, ಶಕ್ತಿ ಇಲ್ಲದೆ ಹೇಗೋ ಜೀವನ ಸಾಕ್ತಾ ಇರುತ್ತೆ ವೃದ್ಧಾಪ್ಯದಲ್ಲಾಗುವಾಗ. ಆದ್ರಿಂದ ಏನೇ ಮಾಡಿದ್ರು ತಸ್ಮಾತ್ ಬಾಲ್ಯೇ ವಿವೇಕಾತ್ಮ ಯತೇತ ಶ್ರೇಯಸೇ ಸದಾ ಬಾಲ್ಯ ಯೌವನ ವೃದ್ಧಾದ್ಯೈಹಿ ದೇಹಭಾವೈಹಿ ಅಸಂಯುತಃ. ಬಾಲ್ಯದಲ್ಲಿ ಏನಾದ್ರೂ ಒಳ್ಳೆಯ ಶ್ರೇಯಸ್ಸಿನ ಕುರಿತಾದ ಚಿಂತನೆ ಮಾಡಿದ್ರೆ ಅದು ಯೌವನಕ್ಕೂ ಮುಂದುವರಿಯುತ್ತೆ, ವಾರ್ಧಕ್ಯದಲ್ಲೂ ಅದು ಚೆನ್ನಾಗಿ ಹಬ್ಬತ್ತೆ. ಹಾಗೆ ಹಬ್ಬಿದ್ರೆ ಜೀವ ಉಬ್ಬತ್ತೆ, ಉಬ್ಬಿದಾಗ ನಿತ್ಯ ಸುಖ ಸಂತೋಷದ ನೆಮ್ಮದಿಯ ಉಸಿರು ಆತನ ಬದುಕಿಗೆ ಸಿಗುತ್ತೆ. ಮುಂದೋಗೋಣ ಶ್ಲೋಕ. ಪುಸ್ತಕ ಎಲ್ಲೋ ಮಿಸ್ ಆಗಿದೆ ನಂದು. ಮುಂದೆ ಹೋಗಿ. ಅಲ್ಲ, 87 ಸರಿ, ನನ್ನ ಹತ್ರ ಪುಸ್ತಕನೇ ಇಲ್ಲ, ಪುಸ್ತಕ ಎಲ್ಲೂ ಕಾಣ್ತಾ ಇಲ್ಲ, ಮಿಸ್ ಆಗಿದೆ, ಅದ್ರದ್ದು ಜೊತೆಗೆ ಹೋಗ್ಬಿಟ್ಟಿದೆ. ಕ್ಲೀನ್ ಮಾಡೋಣ. ಎಲ್ಲೋಗ್ತಾರೆ ಇವರು?
ಚೈತನ್ಯ ಅವರು ಮುಂದಿನ ಶ್ಲೋಕ ಹೋಗ್ರಿ. ಚೈತನ್ಯ ಅವರು ಎಲ್ಲಿ ಹೋಗ್ಯಾರ ಗೊತ್ತಿಲ್ಲ. ಸರಿ, ಮುಂದೆ ಹೋದ್ರಿ ನೀವು ಸುಧಾ ಅವ್ರ.
ಸರ್ ಇನ್ನೊಂದ್ ಸ್ವಲ್ಪ ಕೆಳಗೆ ಇದು ಮ್ಯಾಲ್ ತಗೊಳ್ರಿ, ಅಂದ್ರ ಹಿಂದ್ ಬಾಳ ಮುಂದ್ ಹೋಗಿರಿ.
ಇದು 17ನೇ ಅಧ್ಯಾಯದಲ್ಲಿ 86.
ಇದು 51 ಅದ ರೀ, ನಾ ಮುಂದ್ ಬರ್ಲಿ ರೀ.
ಸರಿ, ಸಿಕ್ತು. ಯೌವನ, ಬಾಲ್ಯ, ಮುಪ್ಪು ಇಂತಹ ದೇಹದ ವಿಕಾರಗಳಿಗೆ ಯಾವತ್ತೂ ಕೂಡ ಆತ್ಮ ಬಲಿಯಾಗಬಾರದು. ಎಲ್ಲವೂ ಸಕಾಲಕ್ಕೆ ಆಯಾ ಕಾಲಕ್ಕೆ ನಡೀತಾ ಹೋಗುವಂಥದ್ದು. ತಸ್ಮಾತ್ ಬಾಲ್ಯೇ ವಿವೇಕಾತ್ಮ ಯತೇತ ಶ್ರೇಯಸೇ ಸದಾ ಬಾಲ್ಯ ಯೌವನ ವೃದ್ಧಾಬ್ದೀಹಿ ದೇಹಿ ಭಾವೈಹಿ ಅಸಂಯುತಃ. ಒಳಿತಿನ ದಾರಿಯನ್ನ ನಾವು ತಿಳಿಯಬೇಕಾದ ಹೊತ್ತಿನಲ್ಲಿ ದೇಹದ ವಿಕಾರಗಳಿಗೆ ಒಳಗಾಗಿ ನಮ್ಮ ದಾರಿಯನ್ನು ಕಳ್ಕೊಳ್ಬಾರದು. ನಿಮಗೆ ಒಳಿತನ್ನೇ ಹೇಳ್ತಾ ಇದ್ದಾನೆ ಅಂತ ಪ್ರಹ್ಲಾದ. ತಸ್ಮಾತ್ ಬಾಲ್ಯ ಅದು ತದೇತದ್ವೋ ಮಯಾಖ್ಯಾತಂ ಯದಿ ಜಾನೀತ ನಾನೃತಂ ತದಸ್ಮತ್ ಪ್ರೀತಯೇ ವಿಷ್ಣು ಸ್ಮರ್ಯತಾಂ ಬಂಧ ಮುಕ್ತಿದಃ. ತದೇತದ್ವೋ ಮಯಾ ಆಖ್ಯಾತಂ, ಏತತ್ ವಹ ನಿಮಗೆ, ಮಯ ನನ್ನಿಂದ, ಆಖ್ಯಾತಂ ನಾನು ಇಷ್ಟೊತ್ತು ಯಾಕೆ ನಿಮಗೆ ಈ ಸಂಗತಿಗಳನ್ನೆಲ್ಲ ಹಂಚಿಕೊಂಡೆ ಅಂತಂದ್ರೆ ನಿಮ್ಗೆ ಒಳಿತಾಗ್ಲಿ ಅನ್ನೋ ದೃಷ್ಟಿಯಿಂದ. ನನ್ನ ಮಾತಿನಲ್ಲಿ ನಿಮಗೆ ನಂಬಿಕೆ ಇದೆ ಆದ್ರೆ, ಯದಿ ಜಾನೀತ ನಾನೃತಂ, ನಾನು ಹೇಳಿದ ಯಾವುದು ಸುಳ್ಳಲ್ಲ ಅಂತ ನೀವು ನಂಬುದಾದ್ರೆ, ತದಸ್ಮತ್ ಪ್ರೀತಯೇ ವಿಷ್ಣು ಸ್ಮರ್ಯತಾಂ ಬಂಧ ಮುಕ್ತಿತಃ, ನನ್ನ ಪ್ರೀತಿ ನಿಮಗೆ ಇಷ್ಟ ಆಯಿತು ಅಂತಂದ್ರೆ ನಮ್ಮ ಬಾಳಿನ ಬಿಡುಗಡೆಗೆ ಕಾರಣನಾದ ನಾರಾಯಣನ ದೀಕ್ಷೆಯನ್ನು ನಾವು ತಾಳೋಣ. ಯದಿ ಜಾನೀತ, ಒಂದು ವೇಳೆ ನನ್ನ ಮಾತಿನಲ್ಲಿ ನಿಮಗೆ ನಂಬಿಕೆ ಬಂದು ನಾನು ಹೇಳಿದ್ದು ಸುಳ್ಳಲ್ಲ ಅಂತ ಇಷ್ಟವಾದ್ರೆ, ತದಸ್ಮತ್ ಪ್ರೀತಯೇ, ನಿಮಗದು ನಂಬಿಕೆ ಬಂತು ಅಂದ್ರೆ ನನಗೆ ಸಂತೋಷ ಆಗುತ್ತೆ, ನನಗೇನು ಮಾಡಬೇಡಿ.
ನನಗೆ ಯಾವುದನ್ನು ಕೊಡಬೇಡಿ. ನನ್ನ ಮನಸ್ಸಿನಲ್ಲಿ ಏನು ಅಂದ್ರೆ ಸ್ಮರ್ಯತಾಂ ಬಂಧ ಮುಕ್ತಿದಹ ವಿಷ್ಣು. ನಮ್ಮನ್ನ ಈ ಬಂಧನದಲ್ಲಿ ದೈತ್ಯರಾಗಿ ಹುಟ್ಟಿಸಿದವನು ಅವನೇ, ಮುಕ್ತಿದಹ ಬಿಡುಗಡೆಯನ್ನು ಕೊಟ್ಟು ನಾಳೆ ಎತ್ತರಕ್ಕೆ ಏರಿಸುವವನು ಅವನೇ. ಅಂದಾಗಿ ಬಂಧ ಮುಕ್ತಿದಹ ವಿಷ್ಣು ಸ್ಮರ್ಯತಾಂ, ಬಂಧ ಮುಕ್ತಿಯನ್ನ ನೀಡಬಹುದಾದ ಭಗವಂತನನ್ನ ನೀವೆಲ್ಲ ನೆನೀಬೇಕು ಅಂತ ವಿಷ್ಣು ಸ್ಮರ್ಯತಾಂ, ವಿಷ್ಣುವೇ ನೆನಪಿಸಿಕೊಳ್ಬೇಕಾದ ತತ್ವ. ಅದಕ್ಕೆ ಶಬ್ದ ಬಂಧ ಮುಕ್ತಿದಹ, ಅದು ವಿಷ್ಣು ಶಬ್ದಕ್ಕೆ ವಿಶೇಷಣ. ವಿಷ್ಣು ಶಬ್ದಕ್ಕೂ ಅದೇ ಅರ್ಥ. ಬಂಧದ ವಿಷವನ್ನು ಕೊಡುವವನು ಅವನೇ, ವಿಷವನ್ನ ನುದತಿ ಪ್ರೇರಿಸುವವನು ಅವನೇ, ವಿಷವನ್ನ ಕಳೆಯುವವನು ಅವನೇ. ವಿಷದ ಕುಡಿ ಅಂತ ಮೊದಲು ಪ್ರೇರೇಪಿಸಿ ಕುಡಿದು ಕಂಗಾಲಾದಾಗ, ಇಲ್ಲಾಂದ್ರೆ ಅವನಿಗೆ ಅಮೃತ ಅಂದ್ರೆ ಏನು ಅಂತಾನೆ ಗೊತ್ತಾಗಲ್ಲ. ಯಾವುದೇ ಒಂದು ಪದಾರ್ಥದ ಮಹತ್ವ ಗೊತ್ತಾಗ್ಬೇಕಾದ್ರೆ ಅದು ಜೀವನದ ಉದ್ದಕ್ಕೂ ಜೀವನದ ಕೊನೆಯ ತನಕನೂ ಅದರ ಮಹತ್ವದ ಅರಿವು ಅವನಿಗೆ ಇರ್ಬೇಕಾದ್ರೆ ಮೊದಲು ಆ ದುಸ್ಥಿತಿಯನ್ನ ಅವನು ಅನುಭವಿಸಿರ್ಬೇಕು. ಆಗ್ಲೇ ತೃಷೆಯಾದಾಗ್ಲೇ ಬಾಯಾರಿಕೆ ಖುಷಿ ಕೊಡುದು, ಬಾಯಾರಿಕೆ ನೀರು ಖುಷಿ ಕೊಡುದು. ತೃಷೆ ಆಗದೇ ಇದ್ದು ನಿಂಗೆ ಒಳ್ಳೆ ನೀರು ಕೊಟ್ಟರೆ ಅವನು ಎಸಿತಾನೆ, ಮುಖ ತೊಳಿತಾನೆ, ತಲೆ ಮೇಲೆ ಹಾಕೋತಾನೆ, ಕೈಗೆ ಹಾಕೋತಾನೆ, ಕಾಲು ತೊಳಿತಾನೆ ಒಳ್ಳೆ ನೀರಿನಿಂದ. ಅವನಿಗೆ ಅದರ ಮಹತ್ವವೇ ಗೊತ್ತಿರುವುದಿಲ್ಲ. ಪ್ರಯಾಸ ಸ್ಮರಣೆ ಕೋಸ್ಯ ಸ್ಮೃತೋ ಯಚ್ಛತಿ ಕ್ಷೋಭನಂ ಪಾಪಕ್ಷಯಶ್ಚ ಭವತಿ ಸ್ಮರತಾಂ ತಮಹರ್ನಿಶಂ. ಪ್ರಯಾಸ ಸ್ಮರಣೆ ಕೋ ಅಸ್ಯ ಸ್ಮೃತಃ, ಭಗವಂತನ ಸ್ಮರಣೆಗೆ ನಮಗೆ ತೊಡಗ್ಲಿಕ್ಕೇನ್ ಕಷ್ಟ ಇದೆ? ಕೋ ಅಸ್ಯ ಪ್ರಯಾಸಃ ಸ್ಮರಣೆ ಯಹ ಸ್ಮೃತಃ ಶೋಭನಂ ಯಚ್ಛತಿ. ಯಾರು ನಾವು ಅವನನ್ನ ನೆನೆದ್ರೆ ನಮಗೆ ಯಾವಾಗ್ಲೂ ಮಂಗಳವನ್ನೇ ಕೊಡ್ತಾನೋ ಅವನನ್ನ ನೆನಪಿಸ್ಕೊಳ್ಳಿಕ್ ನಮ್ಗೆ ಯಾಕೆ ದಾರಿದ್ರ್ಯ, ನಮ್ಗೆ ಯಾಕೆ ಆ ದೌರ್ಬಲ್ಯ? ಪಾಪಕ್ಷಯಶ್ಚ ಭವತಿ ತಮಹರ್ನಿಶಂ ಸ್ಮರತಾಂ ಪಾಪಕ್ಷಯಶ್ಚ ಭವತಿ. ಹಗಲು ರಾತ್ರಿ ಎಡೆಬಿಡದೆ ಎಲ್ಲ ಕಾರ್ಯದಲ್ಲೂ ಅವನೇ ಇದ್ದಾನೆ ಅನ್ನುವ ನೆನಪು ನಮಗೆ ಜೊತೆಗಿದ್ರೆ ನಮ್ಮ ದೋಷಗಳು ಪಾಪಗಳೆಲ್ಲ ಕಳೆದು ಹೋಗ್ತವೆ, ಎಲ್ಲದರಲ್ಲೂ ಒಳ್ಳೇದ್ ಕಾಣ್ಲಿಕ್ಕೆ ಶುರುವಾಗುತ್ತೆ. ನಿಮಗೆ ಯಾವಾಗ್ಲೂ ಕೆಟ್ಟದೇ ಕಾಣ್ತಾ ಇದೆ, ಅವ್ಯವಸ್ಥೆನೇ ಅರ್ಥ ಆಗ್ತಾ ಇದೆ, ದುಸ್ಥಿತಿನೇ ನಮ್ಮ ಮುಖಕ್ಕೆ ರಾಚುತ್ತಾ ಇದೆ ಅಂದ್ರೆ ನಮ್ಗಿನ್ನೂ ಭಗವಂತನಲ್ಲಿ ಇನ್ನೂ ಶ್ರದ್ಧೆ ಹುಟ್ಟಿಲ್ಲ, ಅಥವಾ ಶ್ರದ್ಧೆ ಇದ್ರೂ ಕೂಡ ಅದರಲ್ಲಿ ನಾವು ತೀವ್ರವಾಗಿ ನಮ್ಮನ್ನು ನಾವು ತೊಡಗಿಸಿಲ್ಲ ಅಂತ ಅರ್ಥ ಆಗುತ್ತೆ. ಮಹರ್ನಿಶಂ ಸ್ಮರತಾಂ, ಅವನಿಗೆ ನಿರಂತರವಾಗಿ ಭಗವಂತನ ನೆನಪು ಉಂಟಾದಾಗ ಎಲ್ಲದರಲ್ಲೂ ಒಳ್ಳೇದೇ ಕಾಣುತ್ತೆ. ಕಲಿಯುಗ ಅಂತನ್ನುವ ಭಾವ ಅವನ ವಿಷಯದಲ್ಲಿ ಅದು ಕಲಿಯುಗ ಅಂತ ಅವನಿಗೆ ಕಾಣಲ್ಲ.
ಸರ್ವಭೂತ ಸ್ಥಿತೇ ತಸ್ಮಿನ್ ಮತಿರ್ಮೈತ್ರಿ ದಿವಾನಿಶಂ ಭಜತಾಂ ಜಾಯತಾಮೇವ ಏವಂ ಸರ್ವಲೋಕ ಸರ್ವಕ್ಲೇಶಾನ್ ಪ್ರಹಾಸ್ಯ ಪ್ರಹಾಸ್ಯಥ. ನೆನೆದವರ ಮನದಲ್ಲಿರುವ ಕೊಳೆಗಳನ್ನೆಲ್ಲ ಕಳೆಯುವ ಭಗವಂತ ಎಲ್ಲರಲ್ಲೂ ನೆನೆಸಿದ್ದಾನೆ. ಅವನ ಬಗ್ಗೆ ನಿಮ್ಮ ಬಗೆಯಲ್ಲಿ ನಿರಂತರ ಬುಗ್ಗೆ ಹರಿಯಲಿ. ಅವನ ಪ್ರೀತಿಯ ಬುಗ್ಗೆ ಅಂದ್ರೆ ಉಕ್ಕಿ ಹರಿಯುವುದು. ಅವನ ಬಗ್ಗೆ ಒಂದು ಪ್ರೀತಿ, ದಿವಾನಿಶಂ ಮೈತ್ರಿ, ಅವನ ಬಗ್ಗೆ ಪ್ರೀತಿ, ಮೈತ್ರಿ, ಸ್ನೇಹ, ಆಸಕ್ತಿ ಅಂತ ಅನ್ನೋದು ನಿರಂತರ ಸರ್ವಭೂತ ಸ್ಥಿತೆ, ಸರ್ವಭೂತದಲ್ಲೂ ತುಂಬಿರುವಂತಹ ಭಗವಂತನ ಬಗೆಗೆ ಪ್ರೀತಿ ಹುಟ್ಟಲಿ. ಭವತಾಂ ಜಾಯತಾಂ ಏವಂ ಸರ್ವ ಕ್ಲೇಶಾನ್ ಪ್ರಹಾಸ್ಯಥ, ನಿಮ್ಮೊಳಗೆ ಸೇರಿದ್ರು ಎಲ್ಲ ದುಃಖದ ಮುಖಗಳನ್ನ ನಾಶಪಡಿಸಲಿ. ಆ ದಾರಿದ್ರ್ಯದ ದೌರ್ಬಲ್ಯದ ದುರವಸ್ಥೆಯಿಂದ ನೀವು ಪಾರಾಗಿರಿ. ಪ್ರಹಾಸ್ಯಥ, ದೂರ ತಳ್ಳಿ. ಸರ್ವಕ್ಲೇಶಾನ್, ಎಲ್ಲ ತರದ ಕ್ಲೇಶಗಳನ್ನು ಕೂಡ ನೀವು ಕಳ್ಕೊಂಡು ದೂರವಾಗಿ. ಯಾಕೆಂದ್ರೆ ಭಗವಂತನ ಮೈತ್ರಿಯನ್ನ ಮರೆತರೆ ನಾವು ಎಲ್ಲ ಮರೆತ ಹಾಗೆ. ಅವನಷ್ಟು ಪ್ರೀತಿ ತೋರಿಸುವ ವ್ಯಕ್ತಿ ನಮಗೆ ಜಗತ್ತಿನಲ್ಲಿ ಇನ್ನೊಬ್ಬ ಇಲ್ಲ. ನಮ್ಗೆ ಕೇವಲ ಅದೊಂದು ಆಡಂಬರದ ವಸ್ತು ಆಗಿಬಿಟ್ರೆ ಅವನು ಕೂಡ ನಮ್ಮ ಜೊತೆಗೆ ಆಡಂಬರವಾಗಿರ್ತಾನಷ್ಟೇ. ಹಾ ಇದ್ದಾನ, ಹಾ ಇದ್ದಾನೆ, ಇಲ್ವಾ, ಹಾ ಇಲ್ಲ. ನಾವು ನನ್ನ ನಿಷ್ಠೆಯಿಂದ ಪ್ರೀತಿಸಿದ್ರೆ ಅಷ್ಟೇ ನಿಷ್ಠೆಯಿಂದ ನಮ್ಮ ಬದುಕಿನಲ್ಲಿ ಏನೇ ತೊಂದರೆ ಆದ್ರೂ ಅವನ ರಕ್ಷಣೆ ಅಂತನ್ನುವ ಭಾವ ನಮಗೆ ಜೊತೆಗಿದ್ದು ಅವನನ್ನ ಅಪ್ಪಿಕೊಂಡ್ರೆ ಎಂಥ ತಪ್ಪಿದ್ರೂ ಅವನು ಕ್ಷಮಿಸ್ತಾನೆ. ಸರ್ವಕ್ಲೇಶಾನ್, ಸಣ್ಣ ಪುಟ್ಟ ತೊಂದರೆ ಅಲ್ಲ, ಎಲ್ಲಾ ತರದ ತೊಂದರೆಗಳನ್ನು ಕೂಡ ಪ್ರಹಾಸ್ಯಥ, ಕಳೆದೆ ಕಳಿತಾನೆ ಕಳೆಯಲಿ ಅಂತ ಪ್ರಹ್ಲಾದ ಆತನನ್ನ ಆ ದೈತ್ಯ ಬಾಲಕರನ್ನ ಸಂಬೋಧಿಸಿ ಹೇಳ್ತಾನೆ. ತಾಪತ್ರೇಣಾಭಿಹತಂ ಯದೇತದಖಿಲಂ ಜಗತ್ ತದಾ ಶೋಚ್ಯೇ ಸುಭೂತೇಶು ದ್ವೇಷ ಪ್ರಾಜ್ಞ ಕರೋತಿ ಕಃ. ಒಳ್ಳೆ ಮಾತು. ಎಲ್ಲರ ಬದುಕಿನಲ್ಲೂ ಒಂದಲ್ಲ ಒಂದು ರೀತಿಯಾದ ತಾಪತ್ರಯ ಇದ್ದೇ ಇರುತ್ತೆ. ತಾಪತ್ರಯೇಣ ಅಭಿಹತಂ, ತಾಪತ್ರಯದಿಂದ ಜೀವನ ಬಳಲಿ ತೊಳಲಿ ನಲುಗುತ್ತಾ ಇರುತ್ತೆ. ಅಖಿಲಂ ಜಗತ್, ಯಾರೊಬ್ರು ಇದಕ್ಕೆ ಹೊರತಾದವರಲ್ಲ. ಎಲ್ರಿಗೂ ಏನ್ ಕಲ್ಪನೆ ಅಂದ್ರೆ ಬೇರೆಯವರೆಲ್ಲ ಚೆನ್ನಾಗಿದ್ದಾರೆ ಅಂತ. ಆ ಬೇರೆಯವರೆಲ್ಲ ಯೋಚನೆ ಮಾಡೋದು ಅಂದ್ರೆ ನಾವು ಚೆನ್ನಾಗಿದ್ದೇವೆ ಅಂತ. ಅಖಿಲಂ ಜಗತ್ ತಾಪತ್ರೇಣ ಅಭಿಹತಂ, ಯಾರಿಗೂ ಸೌಖ್ಯ ಇಲ್ಲ.
ಸೌಖ್ಯ ಇದೆ ಅಂತ ನಮಗೆ ಹಾಗೆ ಎಲ್ಲರ ಬಗ್ಗೆ ಭ್ರಮೆ ಬರ್ತಾ ಇರುತ್ತೆ. ಅವ್ರಿಗೆ ಒಳ್ಳೆ ಫೆಸಿಲಿಟಿ ಇದೆ, ಅವ್ರು ಸುಖವಾಗಿದ್ದಾರೆ ಅಂತ ನಮ್ಗೆ ಮೇಲ್ನೋಟಕ್ಕೆ ಹಾಗೆ ಅನ್ಸುತ್ತಷ್ಟೇ. ಎಷ್ಟೋ ಫೆಸಿಲಿಟಿ ನಮ್ಗಿದೆ, ಅದನ್ನ ಇಲ್ಲ ಅಂತ ಅನ್ಕೊಂಡು ನಾವು ದುಃಖ ಪಡ್ತಾ ಇರ್ತೇವೆ ಅಷ್ಟೇ. ಅವರು ಕೂಡ ನಮ್ಮ ಹಾಗೇನೆ ಅವರಿಗಿರೋ ಫೆಸಿಲಿಟಿ ಬಗ್ಗೆ ಅಯ್ಯೋ ಇದು ಸಾಕಾಗ್ತಾ ಇಲ್ಲ, ಇದಕ್ಕಿಂತ ಮೇಲಿದ್ ಬೇಕಿತ್ತು ಅಂತ ಯೋಚಿಸಿ ಒದ್ದಾಡ್ತಾ ಇರ್ತಾರೆ ಹೊರತು ಅವ್ರು ಸುಖವಾಗಿಲ್ಲ. ನಮಗೆ ಇನ್ನೊಬ್ಬರ ಬಗ್ಗೆ ಹೊಟ್ಟೆ ಕಿಚ್ಚು ಪಡೋದಕ್ಕೆ ಯಾವ ಕಾರಣವೂ ಇಲ್ಲ. ನಾವು ಪಡ್ತಾ ಇದ್ದೇವೆ ಅಂದ್ರೆ ನಮ್ ಕಿಚ್ಚೆ ನಮ್ಮನ್ನು ಸುಡ್ತಾ ಇರುವುದು. ಎಲ್ಲರೂ ಕೂಡ ತಾಪತ್ರಯದಿಂದ ಅಭಿಹತರು, ಪರಸ್ಪರ ಅಭಿಹತರು. ಅವರೇ ತಮ್ಮ ಶ್ರೀಮಂತಿಕೆಯಿಂದಲೇ ಕಷ್ಟ ಪಡ್ತಾ ಇರ್ತಾರೆ. ಕೆಲವರಿಗೆ ಶ್ರೀಮಂತಿಕೆಯೇ ಕಷ್ಟ. ನಾವ್ ಅನ್ಕೊಳ್ಳೋದೇನು ಅಂದ್ರೆ ಶ್ರೀಮಂತಿಕೆ ಇದ್ದಾದ್ರು ಸುಖವಾಗಿರುತ್ತೆ. ರಾವಣ ತುಂಬಾ ಶ್ರೀಮಂತಿಕೆಯಿಂದ ಇದ್ದ, ಸುಖವಾಗಿದ್ನವನು. ಪ್ರತಿ ಕ್ಷಣವೂ ಸಾವು ಯಾವಾಗ ಯಾವ ಕಡೆಯಿಂದ ನನ್ನನ್ನು ಆಕ್ರಮಿಸಬಹುದು ಅಂತ ಆ ರಕ್ಷಣೆ ವ್ಯವಸ್ಥೆಗೆನೆ ಅಧಿಕ ಸಂಪತ್ತಿನ ಅಥವಾ ಗಮನ ಕೊಡುವುದರ ಹಿನ್ನೆಲೆಯಲ್ಲಿ ಏನ್ ಬೇಕಾದ್ರೂ ಆಗ್ಬಹುದು ಅಂತ ಭಯದಿಂದಲೇ ಬದುಕ್ತಿದ್ದ. ಹಾಗಾಗಿ ಯದೇತತ್ ಅಖಿಲಂ ಜಗತ್, ಇದು ಪ್ರಹ್ಲಾದ ಹೇಳುವ ಮಾತು. ಯಾಕಂದ್ರೆ ಅವನು ಚೆನ್ನಾಗಿ ಜಗತ್ತಿನ ಎಲ್ಲವನ್ನು ಚೆನ್ನಾಗಿ ಕಂಡವನವನು. ತನ್ನನ್ನು ಎಲ್ಲೆಲ್ಲಿ ಎಸಿಲಿಕ್ಕೆ ಹೋದ್ರೋ ಅಲ್ಲೆಲ್ಲ ಕಡೆ ಜಗತ್ತಿನಲ್ಲಿ ಉಳಿದ ಜನರನ್ನ ಕಂಡಿದ್ದಾನೆ. ತಾನು ಕೂಡ ಅವರ ನಡುವೆ ಒಬ್ಬನಾಗಿ ಬೆರೆತಿದ್ದಾನೆ. ಭಗವಂತ ತನ್ನ ಜೊತೆಗೆ ಇದ್ದ ಅನ್ನುವ ಸೌಖ್ಯವನ್ನು ಅನುಭವಿಸಿದ್ದಾನೆ. ತದಾ ನಮ್ಗೇನು ಅಂದ್ರೆ ಇದು ಪ್ರಹ್ಲಾದನಿಗೆ ಸಂಬಂಧಿಸಿದ್ದು, ಇದು ಯೋಗಿಗಳಿಗೆ ಸಂಬಂಧಿಸಿದ್ದು, ಇದು ಸಾಧಕರಿಗೆ ಸಂಬಂಧಿಸಿದ್ದು, ನಮ್ಗೆ ಸಂಬಂಧಪಟ್ಟ ವಿಷಯ ಅಲ್ಲ ಅಂತ ನಾವು ಸೋಲುವುದೇ ಇಲ್ಲಿ. ತದಾ ಶೋಚ್ಯೇಷು ಭೂತೇಶು ದ್ವೇಷ ಪ್ರಾಜ್ಞ ಕರೋತಿ ಯಃ ಕಹ, ಯಾರು ಪ್ರಾಜ್ಞನಾದವನು ದ್ವೇಷ ಮಾಡ್ತಾನೆ ಎಲ್ಲ ಭೂತಗಳಲ್ಲಿ. ಯಾಕಂದ್ರೆ ಎಲ್ಲರೂ ಅವರವರ ವ್ಯವಸ್ಥೆಯಲ್ಲಿ ಶೋಚ್ಯರೇ, ಅವರು ಕೂಡ ಶೋಚನೀಯ ಸ್ಥಿತಿಯಲ್ಲೇ ಇರುವವರು. ನಮ್ಗೆ ಮಾತ್ರ ಒಬ್ಬರ ವ್ಯಕ್ತಿಯ ಬಗ್ಗೆ ಅವರು ಉನ್ನತಿಕೆಯಲ್ಲಿದ್ದಾರೆ, ಅವರು ತುಂಬಾ ಸುಖವಾಗಿದ್ದಾರೆ, ಅವರು ತುಂಬಾ ಎತ್ತರದ ಸೌಲಭ್ಯಗಳನ್ನು ಅನುಭವಿಸ್ತಾ ಇದ್ದಾರೆ, ಅವರಿಗೆ ಬೇಕಾದಷ್ಟು ಅನುಕೂಲತೆಗಳನ್ನು ಅವ್ರು ಮಾಡ್ಕೊಂಡಿದ್ದಾರೆ, ಅವರಿಗೆ ದುಡ್ಡಿನ ಅನುಕೂಲತೆ ಇದೆ, ಜಾತಿಯ ಅನುಕೂಲತೆ ಇದೆ, ಸೌಂದರ್ಯದ ಅನುಕೂಲತೆ ಇದೆ, ಸಾಮರ್ಥ್ಯದ ಅನುಕೂಲತೆ ಇದೆ, ಅಧಿಕಾರದ ಅನುಕೂಲತೆ ಇದೆ, ವ್ಯವಸ್ಥೆಗಳ ಅನುಕೂಲತೆ ಇದೆ, ಅದು ನಮಗಿಲ್ಲ ಅನ್ನುವ ಈ ಅವ್ಯವಸ್ಥೆಯ ಮಧ್ಯದಲ್ಲಿ ನಮಗೆ ನಾವೇ ಮೋಸ ಮಾಡಿಕೊಳ್ತಾ ಇರ್ತೇವೆ. ಆದ್ರೆ ಪ್ರಹ್ಲಾದ ಹೇಳ್ತಾನೆ, ಶೋಚ್ಯೇಶು ಭೂತೇಶು, ಎಲ್ಲಾ ಜೀವಜಾತಗಳು ಕೂಡ ಒಂದಲ್ಲ ಒಂದು ರೀತಿಯಿಂದ ಶೋಚ್ಯರೇ. ಇದು ಯಾವಾಗ ಗೊತ್ತಾಗುತ್ತೆ ಅಂದ್ರೆ ನಾವು ಜನರ ಮಧ್ಯಕ್ಕೆ ಇಳಿಬೇಕು. ನಾವು ಗೂಗಲ್ ಅಲ್ಲಿ ಇಳಿದ್ರೆ ಏನು ಗೊತ್ತಾಗಲ್ಲ. ಶಾಸ್ತ್ರಗಳ ಮೇಲ್ನೋಟದ ಮಾತುಗಳಿಗೆ ನಾವು ಶರಣ ಅಂದ್ರೆ ಏನು ಅರ್ಥ ಆಗಲ್ಲ. ಅಥವಾ ಯಾರ್ಯಾರೋ ಅರಿಷಡ್ವರ್ಗಗಳಿಗೆ ಬಲಿಯಾದವರು ಬರೆದ ಪುಸ್ತಕಗಳಿಂದ ನಾವೇನಾದ್ರೂ ಜಗತ್ತನ್ನು ಅಳಿಲಿಕ್ಕೆ ಪ್ರಯತ್ನ ಪಡ್ತೇವೆ ಅಂದ್ರೆ ಅವರ ಕಣ್ಣೇ ನಮಗೆ ಅಂಟಿಕೊಳ್ಳುತ್ತೆ ಹೊರತು ನಮ್ ಕಣ್ಣು ನಮಗೆ ಕಾಣುವುದೇ ಇಲ್ಲ. ನಾವು ಏನ್ ಯೋಚಿಸ್ಬೇಕು ಅಂತ ಡಿಸೈಡ್ ಮಾಡುವುದು ಅವರೇ ಅನ್ನುವ ರೀತಿಯಲ್ಲಿ ಇವತ್ತಿನ ವ್ಯವಹಾರ ಇದೆ ಅಂತ ಹೇಳಿದ್ರೆ ಬಹಳ ಜನಕ್ಕೆ ಅರ್ಥ ಆಗಲ್ಲ.
ಈ ಮಾಧ್ಯಮಗಳೆಲ್ಲ ನಮ್ಮನ್ನ ನಾವ್ ಏನ್ ಯೋಚಿಸ್ಬೇಕು ಅಂತ ಅನ್ನೋದನ್ನ ಅವರು ಯೋಚಿಸ್ತಾರೆ, ಅದಕ್ಕೆ ಬೇಕಾದ ಸಂಗತಿಗಳನ್ನೇ ನಮ್ಮ ಕಣ್ಣ ಮುಂದೆ ಇಡ್ತಾರೆ. ಅಂತ ತಪ್ಪುಗಳು ನಡೆಯುವ ವಿಷಯದಲ್ಲೇ ನಾವು ಒಂದು ಸರ್ತಿ ಒಂದು ವಿಷಯದಲ್ಲಿ ನಮ್ಗೆ ಯಾವ್ದ್ರಲ್ಲಿ ಆಸಕ್ತಿ ಇದೆ ಅಂತ ಒಮ್ಮೆ ಕಾಣ್ತೇವೋ ಆ ಸಂಗತಿಗಳಿಗೆ ನಮ್ಮನ್ನ ಮತ್ತೆ ಮತ್ತೆ ಒಡ್ಡುವ ಹಾಗೆ ವ್ಯವಸ್ಥಿತವಾದಂತಹ ಒಂದು ಜಾಲ ನಮ್ಮ ಸುತ್ತ ನೆರೆದಿದೆ. ನಾವು ಅದರ ಆಚೆಗೆ ಕಣ್ಣು ಹಾಯಿಸಿದ್ರೆ ಮಾತ್ರ ಸತ್ಯ ಕಾಣ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ರಿಂದಾಗಿ ತದಾ ಶೋಚ್ಯೇಷು ಭೂತೇಶು ದ್ವೇಷಃ ಕಹ ಪ್ರಾಜ್ಞಃ ಕರೋತಿ. ದ್ವೇಷಂ ಪ್ರಾಜ್ಞನಾದವನು ಯಾವತ್ತೂ ದ್ವೇಷ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಓ ದೈತ್ಯ ಬಾಲಕರೇ, ನಿಮಗೆ ಯಾಕೆ ದ್ವೇಷ? ನೀವು ಯಾಕೆ ಋತುಜರನ್ನ ಕಂಡ್ರೆ ಅಷ್ಟು ಕೋಪಗೊಳ್ತೀರಿ? ನೀವು ಯಾಕೆ ಶಾಸ್ತ್ರಗಳನ್ನು ಕಂಡ್ರೆ ಅಷ್ಟು ಕಿರಿಕಿರಿ ಮಾಡ್ಕೊಳ್ತೀರಿ? ನಿಮ್ಗೆ ಯಾಕೆ ದೇವತೆಗಳನ್ನು ಕಂಡ್ರೆ ಅಷ್ಟು ಹಿಂಸೆ? ನಿಮ್ಗೆ ಯಾಕೆ ಗೋವುಗಳನ್ನ, ದೇವತೆಗಳನ್ನ, ದೇವಸ್ಥಾನಗಳನ್ನ, ಅಂದ್ರೆ ಇದು ಹಿಂದೆ ನಡೆದ ಸಂಗತಿ. ಹಿಂದೆ ಎಲ್ಲ ದೇವಸ್ಥಾನಗಳನ್ನು ಪುಡಿ ಮಾಡಿ ಅಂತ ಹೇಳಿದ್ದ ಹಿರಣ್ಯಕಶಿಪು, ಎಲ್ಲಾ ಗೋವುಗಳನ್ನು ಕತ್ತರಿಸಿ ಇಂದ, ಎಲ್ಲಾ ಋತುಜರ ಯಜ್ಞವನ್ನ ಭಗ್ನಗೊಳಿಸಿ ಇಂದ ದ್ವೇಷದ ಪರಮಾವಧಿಯನ್ನ ತಲುಪುವಂತೆ ಮಾಡಿದ್ದ. ನಾವು ಎಷ್ಟೋ ಸುಖವಾಗಿದ್ದೇವೆ ಹಾಗೆ ನೋಡಿದ್ರೆ. ಇವತ್ತು ನಮಗೆ ಪ್ರಹ್ಲಾದ ಇರುವ ಕಾಲದ ದೌರ್ಬಲ್ಯ ಇಲ್ಲ, ದೌರ್ಮನಸ್ಸೆ ಇಲ್ಲ, ಎಷ್ಟೋ ಬಚವಾಗಿದೆ. ಯಾಕಂದ್ರೆ ಕೃಷ್ಣ ಬಂದು ಹೋಗಿದ್ದಾನೆ, ವೇದವ್ಯಾಸರು ಬಂದು ಹೋಗಿದ್ದಾರೆ, ಆಚಾರ್ಯರು ಬಂದು ಹೋಗಿದ್ದಾರೆ. ಆದ್ರಿಂದ ಇನ್ನೂ ಸಾತ್ವಿಕತೆ ಅಂತ ಅನ್ನೋದು ಉಳಿದಿದೆ ನಮಗೆ. ಇನ್ನೂ ಗೊತ್ತಿಲ್ಲದೆ ಈ ಸಾತ್ವಿಕತೆಯ ನಡುವೆಯೂ ಕೂಡ ಅಸ್ವಾರಸ್ಯವೇ ತುಂಬಿದೆ ಅನ್ನೋದನ್ನ ಜಗತ್ತಿನ ಮೇಲೆ ಹೇರಿ ನಾವು ಅದಕ್ಕೆ ಕೊರಗುವುದು ಅನ್ನೋದು ನಮ್ಮ ದೌರ್ಬಲ್ಯ ಹೊರತು ಜಗತ್ತಿನ ಅವ್ಯವಸ್ಥೆ ಅಲ್ಲ ಅನ್ನೋದನ್ನ ನಾವು ಈ ಮಾತುಗಳಿಂದ ಅರ್ಥೈಸಿಕೊಳ್ಳಬಹುದಾದದ್ದು. ಮತ್ತೆ ನಾಳೆ ಮುಂದಿನ ಮಾತುಗಳಲ್ಲಿ, ನಾಳೆ ವಿಷ್ಣು ಸ್ತುತಿ ಇರುತ್ತೆ, ನಾಳಿದ್ದು ಅದರ ನಾಳಿದ್ದು ಅದರ ಚಿಂತನೆಯನ್ನು ಮುಂದುವರಿಸೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಿತಮಸ್ತು.